ಶ್ರೀಧಾಮನ ಪರಿಚಯ.
ಓಕೆ, ಸೊ ಶ್ರೀಧಾಮ ಶ್ರೀಕೃಷ್ಣನ ಗೆಳೆಯ ಮತ್ತು ಪರಮ ಭಕ್ತ. ಬ್ರಹ್ಮ ಒಂದು ಸಂದೇಶನ ಶ್ರೀಧಾಮ ಕೈಲಿ ಕಳಿಸಿರ್ತಾನೆ ಶ್ರೀಕೃಷ್ಣಗೆ. ಆ ಸಂದೇಶ ಏನಂದರೆ, ಭೂಮಿಯಲ್ಲಿ ಇನ್ನೊಂದು ಅವತಾರಕ್ಕೆ ಸಿದ್ಧ ಸಿದ್ಧ ಆಗಬೇಕು ಅಂತ ಕಳಿಸಿರ್ತಾರೆ. ಅಲ್ಲಿ ಆಮೇಲೆ ಶ್ರೀಧಾಮ ಜೊತೆಲಿ ನಾರದ ಮುನಿನೂ ಹೋಗಿರ್ತಾರೆ. ಆದರೆ ಅಲ್ಲಿ ಗೋಲೋಕದಲ್ಲಿ ಆ ದಾ ಗೋಲೋಕಕ್ಕೆ ಹೋಗುವಂಥ ದಾರಿ ಕಾಣಿಸಲ್ಲ ಅವರಿಬ್ರಿಗೂ. ಯಾಕೆ ಅಂದರೆ ಗೋಲೋಕಕ್ಕೆ ಹೋಗ್ಬೇಕಂದ್ರೆ ಅದಕ್ಕಿಂತ ಮುಂಚೆ ರಾಧೆ ಕೃಷ್ಣ ರಾಧೆ ಕೃಷ್ಣ ಅಂತ ಕರಿಬೇಕು ಮೂರು ಸತಿ. ಆದರೆ ಅಲ್ಲಿ ಶ್ರೀಧಾಮ ಕೃಷ್ಣ ಕೃಷ್ಣ ಅಂತ ಕರೀತಾರೆ, ಆದರೆ ಅದು ಓಪನ್ ಆಗಲ್ಲ, ಅವ್ರಿಗೆ ಸಖತ್ ಕೋಪ ಬರುತ್ತೆ. ಅದಾದಮೇಲೆ ನಾರದ ಮುನಿ ಶ್ರೀಧಾಮಗೆ ಹೇಳ್ತಾರೆ, ನೀನು ಶ್ರೀಕೃಷ್ಣ ಅಂತ ಕರೆಯೋಕ್ಕಿಂತ ಮುಂಚೆ ರಾಧೆ ಕೃಷ್ಣ ಅಂತ ಕರಿಬೇಕು, ಅವಾಗ ಮಾತ್ರ ಗೋಲೋಕದ ದಾರಿ ಓಪನ್ ಆಗೋದು ಅಂತ ಹೇಳ್ತಾರೆ. ಆಗ ನಾರದ ಮುನಿಗೆ ಇನ್ನೂ ಕೋಪ ಬರುತ್ತೆ. ಅವ್ರು ಹೇಳ್ತಾರೆ, ನನ್ನ ಆರಾಧ್ಯ ದೇವರು ಶ್ರೀಕೃಷ್ಣ ಅಷ್ಟೇ, ರಾಧೆ ಅಲ್ಲ, ರಾಧೆ ಬರೀ ಶ್ರೀಕೃಷ್ಣನ ಪ್ರೇಯಸಿ ಅಷ್ಟೇ, ನಾನು ಯಾಕೆ ಅವ್ರ ಹೆಸರು ಕರಿಬೇಕು ಅಂತ ಕೇಳಿದಾಗ ನಾರದ ಮುನಿ ಆಗ ಆಗ ನಾರದ ಮುನಿನೇ ಕರೀತಾರೆ, ರಾಧೆ ಕೃಷ್ಣ ರಾಧೆ ಕೃಷ್ಣ ಅಂತ ನಾರದ ಮುನಿನೇ ಕರೀತಾರೆ. ಆಗ ಗೋಲೋಕದ ದಾರಿ ಓಪನ್ ಆಗ ಗೋಲೋಕದ ದಾರಿ ಓಪನ್ ಆಗುತ್ತೆ. ಆಗ ಅವರಿಬ್ಬರು ಹೋಗ್ತಾರೆ. ಆಮೇಲೆ ಅಲ್ಲಿ ಶ್ರೀಧಾಮ ಶ್ರೀಧಾಮ ಅಲ್ಲಿ ನೋಡೋದೇನೆಂದರೆ, ಶ್ರೀಕೃಷ್ಣ ಬೆಣ್ಣೆ ತಿನ್ನಬೇಕಾದ್ರೆ ರಾಧೆ ಮೊದ್ ರಾಧೆ ಮೊದಲು ಬೆಣ್ಣೆ ತಿಂದ್ಬಿಟ್ಟು ಆ ಎಂಜಿನ ಶ್ರೀಕೃಷ್ಣಗೆ ತಿನ್ನಿಸ್ತಾರೆ. ಆಗ ಅವ್ರಿಗೆ ಸಖತ್ ಕೋಪ ಬರುತ್ತೆ. ಮತ್ತು ಗೋಲೋಕದಲ್ಲಿ ಇರೋ ಎಲ್ಲ ಜನರೂ ರಾಧೆ ಕೃಷ್ಣ ರಾಧೆ ಕೃಷ್ಣ ಅಂತ ಕರೀತಾರೆ. ಆ ದಿನ ಇನ್ನೂ ಅವರ ಶ್ರೀಧಾಮದ ಕೋಪ ಇನ್ನೂ ಹೆಚ್ಚಾಗುತ್ತೆ. ಅದಾದಮೇಲೆ ರಾಧೆ ಮತ್ತು ಕೃಷ್ಣ ರಾಸಲೀಲೆ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ನೋಡಿಕೊಂಡು ಅವ್ರಿಗೆ ಸಖತ್ ಕೋಪ ಬರುತ್ತೆ. ಹಾಗಾಗಿ ಶ್ರೀಧಾಮ ರಾಧೆಗೆ ಶಾಪ ಕೊಡ್ತಾರೆ.